A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಒಟ್ಟು 28 ಸಕ್ಕರೆ ಕಬ್ಬು ಕಾರ್ಖಾನೆಯ 2023-24ರ ಹಂಗಾಮಿನಲ್ಲಿ ಉಳಿದ ಬಾಕಿ ಹಣವನ್ನು ರೈತರ ಬ್ಯಾಂಕ್ ಖಾತೆಗೆ ಹಾಕಬೇಕು. ಕಾರ್ಖಾನೆ ಕಬ್ಬು ಕಳುಹಿಸಿದ 15 ದಿನಗಳನ್ನು ಮೀರಿದರೆ ರೈತರಿಗೆ ಬರಬೇಕಾದ ಕಬ್ಬಿನ ಬಿಲ್ಲಿಗೆ 15% ಬಡ್ಡಿ ಸಹಿತ ರೈತರ ಬ್ಯಾಂಕ್ ಖಾತೆಗಳಿಗೆ 25-6-2024ರ ಒಳಗಾಗಿ ಬಿಡುಗಡೆ ಮಾಡಬೇಕು. ಒಂದು ವೇಳೆ ಬಾಕಿ ಹಣ ಬಿಡುಗಡೆ ಆಗದೆ ಹೋದರೆ 26-6-2024ರಂದು ಬಾಕಿ ಉಳಿದ ಸಕ್ಕರೆ ಕಾರ್ಖಾನೆಗಳನ್ನು ಜಪ್ತಿ ಮಾಡಲಾಗುವುದು ಅಂತ ಜಿಲ್ಲಾಧಿಕಾರಿಗಳು, ಬೆಳಗಾವಿ ಇವರು ನಮ್ಮ ವಾಹಿನಿಯ ಮೂಲಕ ತಿಳಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಮಹಾಂತೇಶ ಕಮತ್, ಚೋನಪ್ಪ ಪೂಜಾರಿ, ಜಿಯಾವುಲ್ಲಾ ವಂಟಮುರಿ, ಗೋಪಾಲ ಮರಬಸನ್ನವರ್, ಶಶಿಕಾಂತ್ ನಾಯಕ್, ಲಕ್ಷ್ಮೀ ಜೋಡಟ್ಟಿ, ಸಂಜು ಹಾವನ್ನವರ್ ಹಾಗೂ ಇನ್ನು ಹಲವಾರು ರೈತ ಮುಖಂಡರು ಮತ್ತು ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ, ನಿರಂಜನ್ ಶಿರೂರ್, A9 news, Belagavi.
ತಾರೀಕು ಒಳಗಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ರೈಟಿಂಗಲ್ಲಿ ಕೊಟ್ಟು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ರೈಟಿಂಗಲ್ಲಿ ಅವರಿಂದ ಬರ್ಸ್ಕೋತಾ ಇದ್ದೀವಿ. ಅದಾಗಿಲ್ಲ ಅಂದರೆ ಮುಂದೆ ನಾವು ಈಗಾಗಲೇ ನಾವು ಕೂಡ ಲ್ಯಾಂಡ್ ರೆವೆನ್ಯೂ ಆ ಥರ ಅದನ್ನು ರಿಕವರಿ ಮಾಡ್ತೀವಿ ಅಂತ ಈಗಾಗಲೇ ಆದೇಶ ಮಾಡಿದ್ದೇವೆ. ನೋಟಿಸ್ ಕೂಡ ಕೊಟ್ಟಿದ್ದೇವೆ. ಸೊ ನಮ್ಮದು ಒಂದು ವಾರದ ನೋಟಿಸನ್ನು ಕೊಟ್ಟಿದ್ದೇವೆ. ಸೊ ಅದು ಮೋಸ್ಟ್ಲಿ ಅದಾದ 26ಕ್ಕೆ ಬರುತ್ತೆ. ಸೊ ಅವ್ರು 25ಕ್ಕೆ ಕೊಡದೇ ಇದ್ದರೆ 26ಕ್ಕೆ ನಾವು ಕೂಡ ಹೋಗಿ ಸೀಸ್ ಮಾಡ್ತೀವಿ. ಅವತ್ತು ತಾವು ಕೂಡ ಬನ್ನಿ, ಸೀಸ್ ಮಾಡೋಣ. ಅದಾದ ಮೇಲೆ ಇನ್ನೊಂದು ವಾರ ಸಮಯ ಕಾಲಾವಕಾಶ ಹರಾಜಿಗೆ. ಅವ್ರದ್ದೇನು ಸ್ಟಾಕ್ ಇರುತ್ತೆ ಅದನ್ನು ಬಡ್ಡಿ ಸಮೇತ ಏನು ತಡ ಮಾಡಿದರೆ ಅದು ನಾವು ಡೈರೆಕ್ಟರ್ ನಿಜಲಿಂಗಪ್ಪ ಅವರಿಗೆ ಹೇಳಿದ್ದೇವೆ. ಬರೀ ಒಂದಲ್ಲ, ಎಲ್ಲ 28 ಫ್ಯಾಕ್ಟ್ರಿದು ಕೂಡ 15% ಡಿಲೇದು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೇಳಿದ್ದೇವೆ. ಸೊ ಹರಾಜು ಮಾಡುವಾಗ ಅದರದ್ದು 15%ನ್ನು ಸೇರಿಸಿ ನಾವು ಅವರ ಸ್ಟಾಕು ಮತ್ತು ಅವ್ರದ್ದೇನು ಆಸ್ತಿ ಇದೆ ಹರಾಜು ಮಾಡಿ ತಮಗೆ ಏನು ಬಾಕಿ ಕೊಡೋದಿದೆ ಖಂಡಿತವಾಗಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.